Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತಿನ ದಿವಸ ನಿಮಗೆ ಹೀರೆಕಾಯಿ ಸಿಪ್ಪೆದು ಚಟ್ನಿ ಹೇಗೆ ಮಾಡ್ಬೋದು ಮತ್ತು ಎಷ್ಟು ಸುಲಭ ಮತ್ತು ತುಂಬ ಫೈಬರ್ ಇರುತ್ತೆ ಹೀರೆಕಾಯಿ ಸಿಪ್ಪೆಯಲ್ಲಿ ಮಾತ್ರ. ನೀವೇ ನೋಡಿ ನೋಡಿದರೆ ಗೊತ್ತಾಗುತ್ತೆ, ತುಂಬ ಫೈಬರ್ ಇರುತ್ತೆ. ಅದರಿಂದ ಜೀರ್ಣಕಾರಿ ಕೂಡ ಮತ್ತು ಎಷ್ಟೋ ಔಷಧಿಗಳಿಗೆ ಅದು ಉಪಯುಕ್ತ. ನೋಡಿ, ಹೀರೆಕಾಯಿನ ನಾನು ಚೆನ್ನಾಗಿ ಹೆರಿದ್ಬಿಟ್ಟು, ಅಂದರೆ ಸಿಪ್ಪೆ ತೆಗೆದುಬಿಟ್ಟು ಅದನ್ನು ಪಲ್ಯಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಹೀರೆಕಾಯಿ ತುಂಬ ಯಾವಾಗೂ ಸಿಗೋ ತರಕಾರಿ ಅದು, ಮತ್ತು ದೇಹದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ನೋಡಿ, ಅದರ ಸಿಪ್ಪೆನ ನಾನು ಹೆರಿದಿಟ್ಕೊಂಡಿದ್ದೀನಲ್ವ ಎಲ್ಲನೂ. ಅದಕ್ಕೆ ಒಂದು ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ ಇದ್ದಿದ್ದರಿಂದ ಅದು ಕೆಂಪು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಒಂಚೂರು ಕಾಯಿ ತುರಿ, ಒಂದು ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಉಪ್ಪು, ಒಂಚೂರು ಹುಣಸೆಹಣ್ಣು. ನೋಡಿ, ಇಷ್ಟು ಸಾಮಗ್ರಿ ಇದ್ದರೆ ನೀವು ಹೀರೆಕಾಯಿ ಸಿಪ್ಪೆ ಚಟ್ನಿನ ಆರಾಮಾಗಿ ಮಾಡ್ಕೋಬೋದು. ಸಾಧಾರಣವಾಗಿ ಹೆರಿದ್ಬಿಟ್ಟು ಸಿಪ್ಪೆನ ಪೀಲರಲ್ಲಿ ತೆಗೆದ ಮೇಲೆ ಸಾಧಾರಣವಾಗಿ ಬಿಸಾಕ್ಬಿಡ್ತಾರೆ, ಯಾಕೆಂದರೆ ಅಯ್ಯೋ ಅದನ್ನು ಯಾರು ಮಾಡೋರು ಅಂತ. ಆದರೆ ಅದರ ಒಂದು ಆರೋಗ್ಯದ ದೃಷ್ಟಿ ಗೊತ್ತಿರೋರು ಮಾತ್ರ ಯಾರೂ ಎಸೆಯೋದಿಲ್ಲ. ನೀವು ಒಂಚೂರು ಶ್ರಮ ಪಡಬೇಕಷ್ಟೇ. ಆ ಚಟ್ನಿ ಎಷ್ಟೋ ಇದಕ್ಕೆ ಅಂದರೆ ಅನ್ನದ ಜೊತೆ, ರೊಟ್ಟಿ, ಚಪಾತಿ, ಇಡ್ಲಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಾನಿವಾಗ ಬಾಣಲಿಯಲ್ಲಿ ಒಂದು ಸ್ವಲ್ಪ ಎಣ್ಣೆ, ಒಂಚೂರೇ ಒಂದು ಅರ್ಧ ಸ್ಪೂನಷ್ಟು ಹಾಕಿಬಿಟ್ಟು ಅದಕ್ಕೆ ನೋಡಿ ಸಿಪ್ಪೆ ಇತ್ತಲ್ವ, ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ನಾನು ಹುರ್ಕೊಳ್ತೀನಿ. ಇದ್ರ ಜೊತೆಯಲ್ಲೇ ನಾನು ಈರುಳ್ಳಿನೂ ಹಾಕಿಬಿಡ್ತೀನಿ. ಎಲ್ಲನೂ ಒಂದೇ ಸಲ ಸ್ವಲ್ಪ ಚೆನ್ನಾಗಿ ಬೆಚ್ಚಗೆ ಮಾಡಬೇಕು, ತುಂಬ ಏನು ಹುರಿಯೋ ಅಷ್ಟಿಲ್ಲ. ನೋಡಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿಬಿಟ್ಟು ಅದಕ್ಕೆ ಉಪ್ಪು ಮತ್ತು ಕಾಯಿ ತುರಿ, ಈ ಹುಣಸೆಹಣ್ಣು ಅದನ್ನೆಲ್ಲ ಹಾಕಿಬಿಟ್ಟು ನಾನು ಗ್ರೈಂಡ್ ಮಾಡಿ ಅದಕ್ಕೆ ಆಮೇಲೆ ಒಗ್ಗರಣೆ ಕೊಡ್ತೀನಿ. ನೋಡಿ, ಇದು ಇವಾಗೆಲ್ಲ ಹಾಕಿ ತೋರಿಸಿದ್ದೀನಲ್ವ, ಚೆನ್ನಾಗಿ ಅದನ್ನು ಹುರ್ಕೊಳ್ತೀನಿ. ನೋಡಿ, ಈ ಥರ ಮಿಕ್ಸರ್ ಜಾರ್ನಲ್ಲಿ ನಾನು ಹುರ್ಕೊಂಡಲ್ವ ಹೀರೆಕಾಯಿ ಸಿಪ್ಪೆ, ಒಂದು ಸ್ವಲ್ಪ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಉಪ್ಪು ಮತ್ತು ಒಂಚೂರು ಹುಣಸೆಹಣ್ಣು, ಕಾಯಿ ತುರಿ ಎಲ್ಲ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ. ಆ ಗ್ರೈಂಡ್ ಮಾಡೋ ಟೈಮ್ನಲ್ಲೇ ನಾನು ಆಲ್ರೆಡಿ ಒಗ್ಗರಣೆಗೂ ಇಟ್ಕೊಂಬಿಟ್ಟಿದ್ದೀನಿ. ಒಂಚೂರು ಇಂಗು, ಸಾಸಿವೆ, ಕಡಲೆಬೇಳೆ ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಟ್ನಿಗೆ ಒಗ್ಗರಣೆ ಹಾಕಿಬಿಟ್ಟ ಮೇಲೇ ತುಂಬ ಟೇಸ್ಟ್ ಚೆನ್ನಾಗಿರೋದು. ಅದೇ ಥರ ನೋಡಿ, ನಾನು ಪಲ್ಯಕ್ಕೂ ರೆಡಿ ಮಾಡ್ಕೊಂಬಿಟ್ಟಿದ್ದೀನಿ. ಈ ಥರ ಸಣ್ಣಗೆ ಹೆಚ್ಕೊಂಡಿದ್ದೀನಿ ಹೀರೆಕಾಯಿನ. ಅದಕ್ಕೆ ಪಲ್ಯಕ್ಕೆ ಒಗ್ಗರಣೆಗೆ ಹಾಕೋಕ್ಕೋಸ್ಕರ ಸ್ವಲ್ಪ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಒಂಚೂರು ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ನಿಂಬೆ ರಸ ಇಷ್ಟಿದ್ರೆ ನೀವು ಪಲ್ಯನೂ ಆರಾಮಾಗಿ ಜೊತೆ ಜೊತೆಯಲ್ಲೇ, ಬಾಣಲಿ ಹೇಗೂ ಕಾದಿರುತ್ತಲ್ವ, ಅದ್ರ ಜೊತೆಯಲ್ಲೇ ಪಲ್ಯನೂ ರೆಡಿ ಮಾಡ್ಕೊಂಬಿಟ್ರೆ ನಿಮಗೆ ತುಂಬ ಅಂದರೆ ತುಂಬ ಸುಲಭ ಆಗೋಗುತ್ತೆ.
ನೋಡಿ, ಹೀರೆಕಾಯಿ ಸಿಪ್ಪೆ ಚಟ್ನಿ ಎಷ್ಟು ಚೆನ್ನಾಗಿ ರೆಡಿ ಆಗಿಬಿಟ್ಟಿದೆ. ನೋಡಿದ್ರೇ ಖುಷಿ ಆಗುತ್ತಲ್ವ? ಕಲರು, ಮೇಲಿರೋ ಒಗ್ಗರಣೆ ಎಲ್ಲನೂ ನೀವು ತಿಂದು ನೋಡಿದಾಗ ಇನ್ನೂ ಜಾಸ್ತಿ ಖುಷಿ ಪಡ್ತೀರಾ. ನೋಡಿ, ಒಟ್ಟಿಗೆ ನಾನು ಹೀರೆಕಾಯಿ ಸಿಪ್ಪೆದು ಚಟ್ನಿ ಮತ್ತು ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡಿರೋದನ್ನು ನಿಮಗೆ ತೋರಿಸಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನೋಡಿ, ಈ ಥರ ಹೀಗೆ ಒಗ್ಗರಣೆ ಇಟ್ಕೊಂಡು ಮತ್ತು ಜೀರಿಗೆನೂ ಹಾಕಿದ್ದೀನಿ, ಕಡಲೆಬೇಳೆನೂ ಹಾಕಿದ್ದೀನಿ. ಇದಕ್ಕೆ ನಾನು ಇವಾಗ ಅದು ಒಗ್ಗರಣೆ ಸಿಡಿತಾ ಇರೋವಾಗ ಈರುಳ್ಳಿ ಹಾಕ್ಬಿಡ್ತೀನಿ. ಈರುಳ್ಳಿನೂ ಅಷ್ಟೇ ಹಸಿ ವಾಸನೆ ಹೋಗೋಷ್ಟು ನೀವು ಫ್ರೈ ಮಾಡ್ಕೊಳ್ಳಿ. ಮಾಡಿಕೊಂಡು ಅದಕ್ಕೇ ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ನಲ್ಲ, ನೀವು ಚಟ್ನಿಗೆ ಖಾರ ಹಾಕಿರೋದ್ರಿಂದ ಪಲ್ಯಕ್ಕೆ ಬೇಕಾದರೆ ಖಾರ ಹಾಕ್ಬೋದು ಅಥವಾ ಹಾಕದೇನೂ ಇರ್ಬೋದು, ಹಾಗೇನೂ ನಡೆಯುತ್ತೆ ಅದು. ಹೀಗೆ ಚೆನ್ನಾಗಿ ಹಸಿ ವಾಸನೆ ಹೋಗುವಷ್ಟು ನೀವು ಅದನ್ನು ಹುರ್ಕೊಳ್ಳಿ. ಅದಾದಮೇಲೆ ನಾನು ಹೀರೆಕಾಯಿ ಹೋಳು ಹೆಚ್ಚಿಟ್ಕೊಂಡಿದ್ನಲ್ಲ, ಅದನ್ನು ಅದಕ್ಕೆ ಹಾಕಿಬಿಟ್ಟಿದ್ದೀನಿ. ಇದು ಸ್ವಲ್ಪ ಬೇಗನೆ ಬೇಯುತ್ತೆ ಹೀರೆಕಾಯಿ, ತುಂಬ ನೀರು ಗೀರು ಹಾಕಬೇಡಿ. ಯಾಕೆಂದರೆ ಒಂಚೂರು ಇವಾಗ ಹೋಳು ಹಾಕಿದ್ನಲ್ಲ, ಒಂದು ಐದು ನಿಮಿಷಕ್ಕೆ ನೀವು ಉಪ್ಪು ಹಾಕಿಬಿಟ್ರೆ ಅದು ಅದರಲ್ಲೇ ಒಂದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಅದರಿಂದ ಮತ್ತೆ ಎಕ್ಸ್ಟ್ರಾ ನೀರೆಲ್ಲ ಹಾಕಬೇಡಿ, ಆವಾಗ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಈ ಚಟ್ನಿ ಕೂಡ ಅಷ್ಟೇ, ನೀವು ನೀರು ಹಾಕದೇ ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ ಅದು. ಮತ್ತು ಆದಷ್ಟು ನುಣ್ಣಗೆ ಮಾಡಿ, ಆವಾಗ ಒಂಚೂರು ನಾರು ಸಿಕ್ಕೋದಿಲ್ಲ. ನೋಡಿ, ಈಗ ಪಲ್ಯ ಎರಡು ಸೈಮಲ್ಟೇನಿಯಸ್ಸಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಪಲ್ಯ ನೋಡಿ, ಚೆನ್ನಾಗಿ ಒಂದು ಸ್ವಲ್ಪ ಮುಚ್ಚಿಟ್ಬಿಟ್ಟು ಉಪ್ಪು ಹಾಕಿಬಿಡಿ. ಹಾಕಿಬಿಟ್ಟು ನೀವು ಅದನ್ನು ಚೆನ್ನಾಗಿ ಬೇಯೋ ಥರ ಮುಚ್ಚಿಟ್ಬಿಡಿ.